ಕೈ ಎರಡು ಎದೆ ಪಕ್ಕ. ಕಾಲೆರಡು ಸ್ಟ್ರೇಟ್ ಆಗಿರಲಿ ಹಿಂದೆ. ಕೈ ಬೆರಳೆಲ್ಲ ಬಿಡಿಸಿರ್ಬೇಕು. ನಿಧಾನ ಮೇಲಕ್ಕೆ ಬನ್ನಿ. ಎದೆ ಎತ್ತಿ ಮೇಲಕ್ಕೆ. ಭುಜಂಗಾಸನ. ದೃಷ್ಟಿ ಮುಂದೆ. ಕತ್ತು ಸ್ಟ್ರೇಟ್ ಆಗಿರಲಿ, ತೊಡೆ ಕೆಳಗಿರಬೇಕು. ತಲೆ ಎತ್ತಿ ಮೇಲಕ್ಕೆ. ಅಲ್ಲೇ ಇರಬೇಕು. ನಿಧಾನ ಹಿಂದಕ್ಕೆ, ಸ್ಟ್ರೆಚ್ ಬ್ಯಾಕ್. ಒಂದ್ಸತಿ ಎದೆ ಮೇಲೆ ಮಲ್ಕೊಳ್ಳಿ. ಭುಜಂಗಾಸನ. ನಿಧಾನ ಮೇಲಕ್ಕೆ ಬನ್ನಿ. ತೊಡೆ ಕೆಳಗಿರಬೇಕು. Pelvis on the mat. ಭುಜ ಹಿಂದಕ್ಕೆ ತಳ್ಳಿ, push the shoulders back. ಎತ್ತಿ ಕತ್ತು ಮೇಲೆ. ತಲೆ ಆದಷ್ಟು ಹಿಂದೆ ತಳ್ಳಬೇಕು. ಕೈಯಲ್ಲೇ ಇರಲಿ. ನಿಧಾನ ಹಿಂದಕ್ಕೆ. ವಾಪಸ್ ಕೆಳಗೆ ಬನ್ನಿ. ಕೊನೆ ಸತಿ ನಿಧಾನ ಮೇಲಕ್ಕೆ. Pelvis on the mat, thighs on the mat. ಕತ್ತೆತ್ತಿ ಮೇಲಕ್ಕೆ.
ತಲೆ ದೃಷ್ಟಿ ಮುಂದಕ್ಕೆ. ಇವಾಗ ಇಲ್ಲಿಂದಾನೆ ಕೈ ಎತ್ತಬೇಕು. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ. ಅಲ್ಲ ರೀ, ನನ್ಗೆ ಎದ್ದು ಬನ್ನಿ ಆಯಿತಾ? ಅಲ್ಲೇ ಇರ್ಬೇಕಾಯ್ತಾ? Start right away. Warm up ಎಲ್ಲ ಏನು ಬೇಡ. ಹಾಂ, ನನ್ನ ಹಿಂದೆ ನಿಂತ್ಕೊಳ್ಳಿ, ನನ್ನ ಹಿಂದೆ ನಿಂತ್ಕೊಳ್ಳಿ, ಹಿಂದೆ ಹಿಂದೆ ಆಯಿತಾ? ಹಿಂಗೆ ನಿಂತ್ಕೊಂಡು ಅಲ್ಲಿಂದಾನೆ ಮೇಲಕ್ಕೆ. ಸಾಕು ಸಾಕು, ಎಳಿಬೇಡಿ ಆಯಿತಾ? ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಅರ್ಧ ನಿಮಿಷ ಇರಬೇಕು. ಹಾಂ, ಇದೊಳಿ ಮೇಲೆ. ಹಾಂ, ಇಟ್ಕೊಳ್ಳಿ, ಎಲ್ಲ ಪಕ್ಕ ಪಕ್ಕದಲ್ಲಿ ಇದಾರಲ್ವ ಎಲ್ಲ. ಒಂದು ಸ್ವಲ್ಪ ಈ ಕಡೆಗೆ ಬಿಡಿ. ಹಾಂ, ತಡೀರಿ ತಡಿ. ಇಲ್ಲ ಇಲ್ಲ ಇಲ್ಲ, ಎಳೀರಿ. ಹಾಂ, ಜಾಸ್ತಿ ಎಳಿಬೇಡಿ. ಆಮೇಲೆ ತಲೆ ಮೇಲೆ ಎತ್ತಬೇಕು. ಸಾಕು. ಎರಡು ಸತಿ ಅರ್ಧ ನಿಮಿಷ ಹೋಲ್ಡು. ಕೈ ಸ್ಟ್ರೈಟ್ ಮಾಡ್ಬೇಕಿನ. ಎಲ್ಲರೂ ಎರಡು ಸತಿ. ನೀವು ಮಾಡಲ್ವಾ?
ಸರಿ, ವಿಂಡೋ ಹತ್ರ ಇದು ಮಾಡ್ಬೋದಲ್ಲ?
ಜಾಸ್ತಿ ಎಳಿಬೇಡಿ, ಒಂದು ಸ್ವಲ್ಪ ಈ ಕಡೆ ಬಿಡಿ, ಒಂದು ಸ್ವಲ್ಪ. ಹಾಂ, ಎಳೀರಿ ಒಂದು ಸ್ವಲ್ಪ,
ಇನ್ನೊಂದು ಸ್ವಲ್ಪ. ಸಾಕು.
ಅದು ಮುಖ.
ಆಯಿತು ಅಂದರೆ ಅಧೋಮುಖ, ಆಗಿಲ್ಲ ಅಂದರೆ ಮುಂದುವರಿಸಿ. ಕಾಲು ಪೂರ್ತಿ ನೇರವಾಗಿರಬೇಕು. ಈಗ ಎಡಗಾಲು ಎಡಕ್ಕೆ, ಔಟ್ಸೈಡ್ ಆಫ್ the mat. ಮೊಣಕೈ ಇಡೀ ಕೆಳಗೆ ಆಗತ್ತೆ ಅಂದರೆ ಎಡಗೈಯಿಂದ ಹಿಂಗೆ ತಳ್ಳಬೇಕು. ಹಿಪ್ ಜಾಯಿಂಟ್ಸ್ ಪೂರ್ತಿ ಓಪನ್ ಆಗಬೇಕು. ಇವಾಗ ಲೆಫ್ಟ್ ಲೆಗ್ ಮುಂದೆ ಎಲ್ಲ. ಹಾಂ, ಸೊ ಎಡಗೈಯಿಂದ ಈ ಮಂಡಿ ಇಟ್ಬಿಟ್ಟು, ಮಂಡಿ ಇಟ್ಕೊಂಡು ಹಿಂಗೆ ತಳ್ಳಿ, ಹಿಪ್ ಜಾಯಿಂಟ್ಸ್ ಪೂರ್ತಿ ಆಚೆ ಹೋಗಬೇಕು. ಆಮೇಲೆ ಹಿಂದ್ಗಡೆ ಕಾಲು ಮಂಡಿ ತಾಗಬಾರ್ದು. ಎತ್ತಿ ಮೇಲೆ ಹಿಂದ್ಗಡೆ ಕಾಲು ಮಂಡಿ. ಹಾಂ, ತಳ್ಳಿ ಇದು. ಹಾಂ, ಪೂರ್ತಿ ಹೊರಗೆ ಹೋಗಬೇಕು. ವಾಪಸ್ ಬನ್ನಿ. ಅಧೋಮುಖ. ಎಡಗಾಲು, ಸಾರಿ ಬಲಗಾಲು. ಮೊದಲು ಮೊಣಕೈ ಇಡಿ. ಇವಾಗ ಬಲಗೈಯಿಂದ ಕಾಲು ತಳ್ಳಿ ಆ ಕಡೆಗೆ, ಪೂರ್ತಿ ಆಚೆ ಹೋಗಬೇಕು. ಒಂದು, ಕತ್ತೆತ್ತಿ ಮೇಲೆ. ಎರಡು, ಆ ಪಾದ ಹಿಂಗೆ ಎತ್ತಬೇಕು, ಆವಾಗಲೇ ಇನ್ನು ಆಚೆ ಹೋಗೋದು. ಮೂರು, ಹಿಂದ್ಗಡೆ ಕಾಲು ಮಂಡಿ ತಾಗಬಾರ್ದು. 4, 5. ಅಧೋಮುಖ. ಇನ್ನೊಂದ್ಸತಿ ಬಲಗಾಲು ಎಡಗಾಲು ಎಡಕ್ಕೆ, ಮೊಣಕೈ ಕೆಳಗೆ, ಎಡಗೈಯಿಂದ ಮಂಡಿ ತಳ್ಳಿ. 1, 2, 3, ಹಿಂದ್ಗಡೆ ಮಂಡಿ ನೆಲಕ್ಕೆ ತಾಗಬಾರ್ದು. 4, 5. ಅಧೋಮುಖ. ಬಲಗಾಲು, ಮೊಣಕೈ ಎರಡು ಕೆಳಗೆ, ಬಲಗೈಯಿಂದ ತಳ್ಳಿ. 1, 2, 3, 4, 5. ಅಧೋಮುಖ. ಕೊನೆ ಸತಿ. ಅಲ್ಲೇ ಇರಿ. ಫಸ್ಟು ಕಾಲು ಸ್ಟ್ರೈಟ್ ಮಾಡಿ. ಒಬ್ಬರಾದ್ರೂ ಹಣೆ ಮುಟ್ಸಿ ನೆಲಕ್ಕೆ ಅಥವಾ ನೆತ್ತಿ.
ತಳ್ಬೇಕಿನ್ನ, ಬೆನ್ನೆ ಸ್ಟ್ರೇಟ್ ಇಲ್ಲ. ಕೊನೆ ಸತಿ ಎಡ್ಗಾಲು. ಇವಾಗ 10 ಕೌಂಟು. 1, ತಳ್ಳಿ ಕಾಲನ್ನ. 2, 3, ಹಿಂದೆ ಮಂಡಿ ತಾಗಬಾರ್ದು. 4, 5, 6, ಎಲ್ಲೆಲ್ಲ ನೋಡಬೇಡಿ, ಕೆಳಗೆ ನೋಡಿ ಇಲ್ಲ ಮುಂದೆ ನೋಡಿ. 7, 8, ತಳ್ಬೇಕಿನ್ನ. 9, ಹಿಂದ್ಗಡೆ ಕಾಲ್ ಮೇಲೆ. 10. ಅದು ಅಂಕ. ಬಲಗಾಲು, ಮೊಣಕೈ ಕೆಳಗ, ಬಲಗೈಯಿಂದ ಪಾದ ತಳ್ಳಿ. 1, 2, 3, ಹಿಂದಿನ ಕಾಲು ನೇರವಾಗಿರ್ಬೇಕು. 4, ಇನ್ನು ತಳ್ಳಿ ಆಚೆ ಕಡೆ. 5, 6, 7, 8, 9, 10. ಅದು ಮುಖ. ಮತ್ತೆ ಇವಾಗ ಎಡಗಾಲು ಬೇರೆ ವೇರಿಯೇಷನ್ ಆಯ್ತಾ? ಎಡಗಾಲು, ಎಡಗಾಲು ಎಡಕ್ಕೆ, ಎಡಗೈ ಹೊರಗೆ ಆಯ್ತಾ? ಇವಾಗ ಫೋರ್ ಆರ್ಮ್ಸ್ ಕೆಳಗಿಡಕ್ಕಾಗತ್ತಾ? ಹಿಂಗೆ ಒಂದು ಕೈಲಿ ಮಾಡೋಕ್ಕಾಗತ್ತಾ ಎಲ್ಲರಿಗೂ? ಹಾಂ, ಬರೀ ಬಲಗೈ ಮಾತ್ರ ಕೆಳಗೆ, ಒಂದು ಕೈ ಹಿಂದೆ, ಅದೇ ಹಿಂದ್ಗಡೆ ಕಾಲು ಫುಲ್ ಸ್ಟ್ರೇಟ್ ಆಗಿರ್ಬೇಕು. ಆಗತ್ತಾ? 1, 2, 3, 4, 5. ಇವಾಗ ಕೈ ವಾಪಸ್ ಅಲ್ಲಿಗೆ ತಗೊಂಬನ್ನಿ. ಇವಾಗ ಹಾಗೆ ಕಾಲು ಸ್ಟ್ರೇಟ್ ಮಾಡಿ ಚದುರಂಗ. 1, 2, ಹೋಗ್ಬೇಕಿಲ್ಲ ಕೆಳಗೆ. 3, 4, 5. ಅದು ಮುಖ. ಈಗ ಬಲಗಾಲು ಬಲಕ್ಕೆ, ಎಡಗೈ ಕೆಳಗೆ, ಬಲಗೈ ಹಿಂದೆ. 1, ಹಿಂದ್ಗಡೆ ಕಾಲು ಫುಲ್ ಸ್ಟ್ರೈಟ್ ಇರಬೇಕು, ಇಲ್ಲಾಂದ್ರೆ ಏನು ಪ್ರಯೋಜನ ಆಗಲ್ಲ. 2, 3, 4, ಕತ್ತೆತ್ತಿ ಮೇಲೆ. 5. ಸರಿ. ಚದುರಂಗ, ಕೈ ಮುಂದೆ, ಕಾಲು ಮುಂದೆ. 1, 2, 3, 4, 5. ಎರಡನೇ ಸತಿ ಎಡಗಾಲು. ಇವಾಗ 10 ಕೌಂಟು. ಲೆಫ್ಟ್ ಹ್ಯಾಂಡ್ ಕೆಳಗೆ, ಸಾರಿ ರೈಟ್ ಹ್ಯಾಂಡ್ ಕೆಳಗೆ, ಲೆಫ್ಟ್ ಹ್ಯಾಂಡ್ ಹಿಂದೆ. 1, 2, ಹಿಂದ್ಗಡೆ ಕಾಲು. 3, ಕೆಳಗೆ ಹೋಗ್ಬೇಕು ಚದುರಂಗ ಥರ. 4, 5, 6, 7, ಹಿಂದ್ಗಡೆ ಕಾಲು ಸ್ಟ್ರೇಟ್ ಆಗಬೇಕು. 8, ಕತ್ತೆತ್ತಿ ಮೇಲೆ. 9, ಹಂಗೆ ಕಾಲು ನೇರ ಮಾಡಿ. 1, 2, ಹೋಗ್ಬೇಕು ಕೆಳಗೆ. 3, 4, 5. ಬಲಗಾಲು ಎಲ್ಲರೂ ಎಡಗೈ ಕೆಳಗೆ. 1, 2, 3, 4, 5, 6, 7, 8, 9, 10. ಹಂಗೆ ಕಾಲು ಸ್ಟ್ರೇಟ್ ಮಾಡಿ. 1, 2, 3, 4, 5. ಅದು ಮುಖ. ಕಾಲು ಸ್ಟ್ರೇಟ್ ಮಾಡಿ. ನಿಧಾನ ಹಾಗೆ ಎದೆ ಮೇಲೆ. ರಿಲ್ಯಾಕ್ಸ್. ಮಂಡುಕಾಸನ. ಕಾಲೆರಡು ಮಡಿಸಿ ಪಾದ ಇಟ್ಕೊಳ್ಳಿ. ಆದಷ್ಟು ಹಿಮ್ಮಡಿ ನೆಲಕ್ಕೆ ತಾಕ್ಸಕ್ಕಾಗತ್ತಾ ನೋಡಿ. ಇಲ್ಲಾಂದರೆ ಅಟ್ಲೀಸ್ಟ್ ಹೀಲ್ಸ್ ಬಟಕ್ಸಿಗೆ ಟಚ್ ಆಗಬೇಕು. ಆಗತ್ತೆ ಅಂದರೆ ಹೀಲ್ಸು ಮ್ಯಾಟ್ಗೆ, ತೊಡೆ ಪಕ್ಕ. ಯಾರಿಗಾಗತ್ತೆ ಎದೆ ಎತ್ತಬೇಕು ಮೇಲೆ. ಹಿಮ್ಮಡಿ ಟಚ್ ಮಾಡಿಬಿಟ್ಟು ಮೇಲಕ್ಕೆ. ಆಗಲ್ಲ ಅಂದರೆ ಹಿಂಗೆ ಇರಿ. ಅಟ್ಲೀಸ್ಟ್ ಒಂದಾದರೂ ಹಿಮ್ಮಡಿ ಟಚ್ ಆಗಬೇಕು. ನಿಧಾನ ಕಾಲು ಬಿಡಿಸಿ. ಅಥವಾ ಮುಖ.
ಬಲಗಾಲು ಮುಂದಕ್ಕೆ, ಕೈ ಎರಡು ಮುಂದಕ್ಕೆ ಚಾಚಿ, ನಿಧಾನ ತಲೆ ಕೆಳಗೆ. ಅಧೋಮುಖ. ಎಡಕಾಲು, ಕೈ ಎರಡು ಮುಂದಕ್ಕೆ. ಅಧೋಮುಖ. ಇನ್ನೊಂದು ಸತಿ ಬಲಗಾಲು. ಈಗ ಇಲ್ಲೇ ಆದಷ್ಟು ಕಾಲನ್ನು ಮುಂದೆ ತಳ್ಳಬೇಕು. ನಿಮ್ಮ ಶಿನ್ ಬೋನು ಮ್ಯಾಟು ಪ್ಯಾರಲಲ್ ಆಗಿರ್ಬೇಕಾಯ್ತಾ. ಕೈ ಎರಡು, ಒಂದು ಕೈನ ಹೀಲ್ಸ್ ಹಿಂದಕ್ಕೆ ಇಟ್ಕೊಳ್ಳಿ, ಇನ್ನೊಂದನ್ನ ಅದೇ ಲೈನಲ್ಲಿ ಸೈಡ್ಗೆ ಇಟ್ಕೊಳ್ಳಿ, ಆಯಿತಾ. ಇವಾಗ ರೈಟ್ ಸೈಡ್ ತೊಡೆ ಕೆಳಗೆ ಟಚ್ ಆಗಿರುತ್ತೆ, ಅದನ್ನು ಮೇಲಕ್ಕೆ ಎತ್ತಬೇಕು. ಹಿಂದ್ಗಡೆ ಕಾಲು ಬೆರಳು ಒಳಗೆ ಇಟ್ಕೊಳ್ಳಿ. ಆಯ್ತಾ? ಇವಾಗ ಮ್ಯಾಟನ್ನು ಮೇಲೆ ಎದ್ದೊಳ್ಬೇಕು, ಇದು ಪಾದ ಹಾಗೆ ಇರಬೇಕು. ಇಲ್ಲಿ ಬನ್ನಿ, ಆಯ್ತಾ? ಕೈ ಎಟಕ್ಸಲ್ಲ ಅಂದರೆ ಬ್ರಿಕ್ ಇಟ್ಕೊಳ್ಳಿ. ಒಂದು, ಹಿಂದ್ಗಡೆ ಕಾಲು ನೇರ, ಕತ್ತೆತ್ತಿ ಮೇಲೆ. 2, 3, 4, 5. ಒಳಗೆ ತಗೊಳ್ಳಿ, ಕೈ ಮುಂದೆ ಸ್ಟ್ರೆಚ್ ಮಾಡಿ. ಅಧೋಮುಖ. ಎಲ್ಲರೂ ಹೀಲ್ಸ್ನ ನೆಲಕ್ಕೆ ಮ್ಯಾಟಿಗೆ ಮುಟ್ಸೋಕೆ ಟ್ರೈ ಮಾಡಿ. ಒತ್ತಿ ಕೆಳಗೆ, ಪಾದ ಫುಲ್ಲು. ಎರಡು ಕಾಲು ಮುಂದೆ, ಪಾದ ತಳ್ಳಿ ಮುಂದೆ ಆದಷ್ಟು. ಶಿನ್ ಬೋನು ಮ್ಯಾಟು ಪ್ಯಾರಲಲ್ ಆಗಿರಬೇಕು.
ಕೈ ಮ್ಯಾಟ್ ಮೇಲೆ, ಸೊಂಟ ಎತ್ತಬೇಕು ಇವಾಗ. ಕಾಲು ಬೆರಳು ಹಿಂದೆ ಒಳಗೆ. 1, 2, 3, ಕತ್ತೆತ್ತಿ ಮೇಲೆ, 4, 5. ಕೈ ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಅದು ಮುಖ. ನಿಧಾನ ಕೆಳಗೆ ಬನ್ನಿ. ಹಾಕಿ ರಿಲ್ಯಾಕ್ಸ್. ಹಂಗೆ ಬೆನ್ಮೇಲೆ ಮಲ್ಕೊಳ್ಳಿ. ಕಾಲು ಎರಡು ಮಡಿಸಿ ಸೊಂಟ ಎತ್ತಿ ಮೇಲಕ್ಕೆ, ಸೇತುಬಂಧಾಸನ. ಕೈಯನ್ನು ಬೆನ್ನಿನ ಕೆಳಭಾಗಕ್ಕೆ ಕೊಟ್ಬಿಟ್ಟು ಮೇಲಕ್ಕೆ ಎತ್ತಬೇಕು ಸೊಂಟ. ಗದ್ದ ಎದೆಗೆ ತಾಗಬೇಕು. Chin must be pressed against the clavicular bone. ನಿಧಾನ ಕೆಳಗೆ ಬನ್ನಿ. ಕಾಲು ಮಡಿಸಿ ಹಾಗೆ ಬದ್ಧ ಕೋನಾಸನ. ಮತ್ತೆ ಸೊಂಟ ಎತ್ತಿ ಮೇಲೆ. ಹೆಬ್ಬೆಟ್ಟು ಬೆನ್ನಿನ ಕೆಳಭಾಗಕ್ಕಿರಬೇಕು, ರಿಸ್ಟು ಸೊಂಟಕ್ಕೆ, ಮಿಕ್ಕಿದ ಕೈ ಬೆರಳೆಲ್ಲ ಮೇಲಕ್ಕಿರಬೇಕು. ಗದ್ದ ಒಳಗೆ, ಪಾದ ಎರಡು ಸ್ಟ್ರೇಟ್ ಮಾಡಿ. ಶೋಲ್ಡರ್ಸ್ ಮೇಲೆದ್ದಿರುತ್ತೆ, ಶೋಲ್ಡರ್ಸ್ ತಳ್ಳಿ ನೆಲದ ಕಡೆಗೆ. 1, 2, 3, 4, 5. ಬಲಕಾಲ ಮೇಲೆ. ಬಂದು 2, 3, ಮಂಡಿ ಟೈಟ್ ಆಗಬೇಕು, ಕಾಲು ಬೆರಳು ಮೇಲಕ್ಕೆ. 4, 5, 6, ಕಾಲು ಸ್ಟ್ರೈಟ್ ಮಾಡಿ. 7, 8, 9, 10. ಎಡಗಾಲು. 1, toes pointing up towards the ceiling. 2, 3, 4, 5, 6, 7, ಎತ್ತಬೇಕು ಮೇಲೆ. 8, 9, 10.
ಬದ್ಧ ಕೋನಾಸನ. ಹಾಗೆ ಕಾಲು ಜೋಡಿಸಿ ಸರ್ವಾಂಗಾಸನ. ಕಾಲು ಮಡಿಸ್ಬಿಟ್ಟು ಹಾಗೆ ಮೇಲಕ್ಕೆ ಬನ್ನಿ.
ಕಾಲು ನೇರ, toes pointing up towards the ceiling. ಕಾಲು ನೇರ, ಕಣ್ಗಳು ಮುಚ್ಚಲಿ, ಉಸಿರಾಟ ನಿಧಾನ ಆಗ್ತಾ ಹೋಗ್ಬೇಕು.
ಕಾಲು ಸ್ಟ್ರೇಟ್ ಮಾಡಿ. ನಿಧಾನ ಕೆಳಗೆ ಬನ್ನಿ. ಕಾಲು ಮಡಿಸಿ ಹಾಗೆ ಬದ್ಧ ಕೋನಾಸನ. ನಿಧಾನ ಕಾಲು ಜೋಡಿಸಿ ಎದೆ ಹತ್ರ ತೊಗೊಂಬನ್ನಿ. ಹಾಗೆ ಕಾಲ ಮೇಲೆ ನೇರ ಮಾಡಿ ಜಠರ ಪರಿವೃತ್ತಾಸನ. ನಿಧಾನ ಕಾಲನ್ನು ಬಲಕ್ಕಿಳಿಸಿ. Drop the legs to the right side.
ಕತ್ತನ್ನು ಎಡಕ್ಕೆ.
Turn the neck to the left. ವಾಪಸ್ ಮೇಲಕ್ಕೆ ಬನ್ನಿ. ಆ ಕಡೆ. Turn the neck to the right side. ಆಗತ್ತೆ ಅಂದರೆ ಕಾಲು ಬೆರಳು ಇಟ್ಕೋಬೇಕು. ನಾನು ವಾಪಸ್ ಬನ್ನಿ. ಕಾಲು ಮಡಿಸಿ ಏಳು ಬದ್ಧಕೋನಾಸನ. ನಿಧಾನ ಕಾಲು ಸ್ಟ್ರೈಟ್ ಮಾಡಿ ಹಾಗೆ ಶವಾಸನ. Keep the legs apart, keep the hands apart. ಕಣ್ರೆಪ್ಪೆಗಳು ಮೃದುವಾಗಿ ಮುಚ್ಚಿರಬೇಕು. Relax the forehead. Let go of all the stiffness in different parts of the body. ದೇಹದ ಯಾವುದೇ ಭಾಗದಲ್ಲಿ ಬಿಗಿತ ಬರಬಾರ್ದು. Let loose, let loose, let go. Gently move the toes and the fingers. Open the legs, turn to your right side. ಎರಡು ಕೈ ನಮಸ್ಕಾರ ಸ್ಥಿತಿ. ಓಂಕಾರ ಒಟ್ಟಿಗೆ.
ಸ್ವಲ್ಪ ಮುಂದಕ್ಕೆ ಬನ್ನಿ. Thank you.